ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ ಪ್ರಸಾದ್. ವೀಕ್ಷಕರೇ, ಇವತ್ತಿನ ದಿನಗಳಲ್ಲಿ GST ಬಗ್ಗೆ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟಿನ ಸುದ್ದಿಯಾಗಿದೆ. ಮುಖ್ಯವಾಗಿ ರಾಜ್ಯ ತೆರಿಗೆ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಸಾವಿರಾರು ಮಂದಿಗೆ, ವರ್ತಕರಿಗೆ ಮುಖ್ಯವಾಗಿ 40 ಲಕ್ಷ ರೂಪಾಯಿಗಿಂತ ಹೆಚ್ಚು UPI ಮೂಲಕ ವಹಿವಾಟು ಅಥವಾ ಟ್ರಾನ್ಸಾಕ್ಷನ್ ನಡೆಸಿರುವಂತಹ ವರ್ತಕರಿಗೆ ನೋಟಿಸ್ ಕಳಿಸಿರುವಂತಹ ಸುದ್ದಿ ಬಹಳ ದೊಡ್ಡ ಒಂದು ಸಂಚಲನವನ್ನೇ ಸೃಷ್ಟಿಸಿದೆ. ಹಾಗಾದರೆ ಏನಿದು GST ಅಂದರೆ, GSTಯ ಈ ಒಂದು ವಿವಾದ ಏನು? ಹಾಗಾದರೆ ಈ ಸಂದರ್ಭದಲ್ಲಿ ವರ್ತಕರು ಏನು ಮಾಡಬೇಕಾಗಿದೆ? ಈ ರೀತಿಯ ಒಂದು ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ಸಮಗ್ರವಾದಂತಹ ಮಾಹಿತಿಯನ್ನು ಇವತ್ತಿನ ವಿಶೇಷ ಎಪಿಸೋಡ್ ನಾವು ತಿಳ್ಕೊಳ್ಳೋಣ. ಇದಕ್ಕಾಗಿ ನಮಗೆ ವಾಣಿಜ್ಯ ತೆರಿಗೆ ಇಲಾಖೆಯ ರಿಟೈರ್ಡ್ ಜಾಯಿಂಟ್ ಕಮಿಷನರ್ ಆದ ಸುಬ್ರಾಯ ಹೆಗಡೆ ಅವರು ನಮ್ಮ ಜೊತೆ ಇವತ್ತು ಬಂದಿದ್ದಾರೆ ಹಾಗೂ ನಮ್ಮ ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ಸಕಲ ಉತ್ತರಗಳನ್ನು ನೀಡಲಿಕ್ಕಿದ್ದಾರೆ. ಸುಬ್ರಾಯ ಹೆಗಡೆಯವರು ವಿತ್ತೀಯ ಕಾರ್ಯನೀತಿ ಸಂಸ್ಥೆಯಲ್ಲಿ GSTಗೆ ಸಂಬಂಧಪಟ್ಟ ಹಾಗೆ ಅನೇಕ ವಿಚಾರ ಸಂಕಿರಣಗಳಿರ್ಬೋದು, ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಕಾರ್ಯಕ್ರಮಕ್ಕೆ ಸುಬ್ರಾಯ ಹೆಗಡೆಯವನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಸುಬ್ರಾಯ ಹೆಗಡೆಯವರೇ.
ನಮಸ್ಕಾರ.
ಅಂದ ಹಾಗೆ ತಮಗೆ ಈಗಾಗಲೇ ಗೊತ್ತಿರಬಹುದು, GST ಕುರಿತು ಉಂಟಾದಂತಹ ಒಂದು ದೊಡ್ಡ ಮಟ್ಟಿನ ಒಂದು ಸುದ್ದಿ ಸಂಚಲನ. ನಮ್ಮ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಸಾವಿರಾರು ಮಂದಿಗೆ ನೋಟಿಸು ಹೋಗಿರುವಂಥದ್ದು. ಆ್ಯಕ್ಚುಲಿ ಏನಾಗಿದೆ ಅಂತ ಹೇಳ್ತೀರಾ ಅಂತ?
ಹೌದು, ನೀವು ಹೇಳುವ ಹಾಗೆ ಈಗ ಕೆಲವು ದಿನಗಳಿಂದಲೂ ನಾವು ನೋಡ್ತಾ ಇದ್ದೇವೆ ಮಾಧ್ಯಮಗಳಲ್ಲಿ, ಅಲ್ಲಲ್ಲಿ ಕೇಳ್ತಾನೂ ಇದ್ದೇವೆ ಮಾರುಕಟ್ಟೆಗಳಲ್ಲೂ.
ಹೌದು,
ವಾಣಿಜ್ಯ ತೆರಿಗೆ ಇಲಾಖೆಯವರು ಇದ್ದಕ್ಕಿದ್ದಾಗೆ ಸಾವಿರಾರು ಜನರಿಗೆ ನೋಟಿಸ್ಗಳನ್ನು ಕೊಟ್ಟಿದ್ದಾರೆ.
ಕರೆಕ್ಟ್.
ಅದರಲ್ಲಿ ಈ UPI, United Payment Interface, PhonePe ಇತ್ಯಾದಿಗಳು, ಅದರ ಮುಖಾಂತರ ಹಣವನ್ನು ಸ್ವೀಕರಿಸುವಂತಹ ಚಿಕ್ಕ ಪುಟ್ಟ ವ್ಯಾಪಾರಿಗಳಿಗೆ ಇದರಿಂದ ತುಂಬ ಕಷ್ಟ ಆಗಿದೆ ಅನ್ನುವಂಥದ್ದು ನಾವು ಓದ್ತಾ ಇದ್ದೀವಿ ಮಾಧ್ಯಮಗಳಲ್ಲಿ.
Correct.
ಈ ವಾಣಿಜ್ಯ ತೆರಿಗೆಗಳ ಇಲಾಖೆ ಈ GSTಯ ಒಂದು ಸಂದರ್ಭದಲ್ಲಿ ಹೇಗೆ ಕೇಂದ್ರ ಸರ್ಕಾರ CGSTಯನ್ನು, ಸೆಂಟ್ರಲ್ GSTಯನ್ನು ಹಾಕ್ತದೋ, ಅದೇ ಥರ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ SGST, ರಾಜ್ಯ ಸರಕು ಮತ್ತು ಸೇವಾ ತೆರಿಗೆಯನ್ನು ವಿಧಿಸ್ತದೆ.
ಓಕೆ.
ಈ ಒಂದು ಪ್ರಕ್ರಿಯೆಯಲ್ಲಿ ಇಲಾಖೆಯ ಅಧಿಕಾರಿಗಳು ಆಗಾಗ ಆಗಾಗ ಒಂದಿಷ್ಟು ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇರ್ತಾರೆ. ಇದೇನು ಇವತ್ತು ಹೊಸತಲ್ಲ, ಇದು ಹೊಸತಲ್ಲ.
Okay.
ಹೀಗೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಒಂದು ಈ ಸೇವಾ ಕ್ಷೇತ್ರ, ಸರ್ವಿಸ್ ಸೆಕ್ಟರ್ ಇದೆಯಲ್ಲ, ಅಲ್ಲಿಯ ವಹಿವಾಟುಗಳನ್ನು, ಅಲ್ಲಿರುವಂತಹ ಮಾಹಿತಿಗಳನ್ನು ತೆಗೆದುಕೊಂಡು ಬೇರೆ ಬೇರೆ ಮೂಲಗಳಿಂದ ಸೋರ್ಸಸ್ ಆಫ್ ಇನ್ಫಾರ್ಮೇಷನ್, ಮಾಹಿತಿನ ಕಲೆಕ್ಟ್ ಮಾಡ್ತಾರೆ. ಹಾಗೆ ಮಾಡುವ ಸಂದರ್ಭದಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಒಂದು ವಿಶೇಷವಾದಂಥ ಒಂದು ಘಟಕ ಇದೆ.
ಓಕೆ.
ಅದಕ್ಕೆ ಸರ್ವಿಸ್ ಅನಾಲಿಸಿಸ್ ವಿಂಗ್ ಅಂತ ಹೇಳ್ತಾರೆ, ಸಾ ಅಂತ ಶಾರ್ಟ್ ಫಾರ್ಮ್ ಅದಕ್ಕೆ.
ಓಕೆ.
ಅವ್ರು ಏನು ಮಾಡ್ತಾರೆ, ಈ ಸೇವಾ ಕ್ಷೇತ್ರಗಳಲ್ಲಿ ಯಾರ್ಯಾರು ತೊಡಗಿದ್ದಾರೆ, ಯಾರಿಂದ ಯಾರಿಗೆ ಹಣ ಪಾವತಿ ಆಗಿದೆ.
ಓಕೆ. ಓಕೆ.
ಇದು ಸ್ವಲ್ಪ ಸೂಕ್ಷ್ಮ ವಿಷಯ. ಯಾಕೆಂತಂದರೆ ಈ ಸರಕಾದರೆ ಏನಾಗ್ತದೆ, ನಾನು ನಿಮಗೆ ಒಂದು ಲೋಡ್ ಏನೋ ಒಂದು ಸರಕನ್ನು ಕಳಿಸಿದೆ ಅಂತಂದರೆ ಲಾರಿ ಒಳಗೆ ಟ್ರಾನ್ಸ್ಪೋರ್ಟ್ ಆಗ್ತದೆ, ಎಲ್ಲೋ ಒಂದು ಕಡೆಗೆ ಕಾಣ್ತದೆ, ಇ-ವೇ ಬಿಲ್ ಅಂತ ಒಂದು ಪ್ರಕ್ರಿಯೆ ಇದೆ, ಅದನ್ನು ಹಾಕ್ತಾರೆ, ಈ ಥರದ್ದೆಲ್ಲ ಇದೆ. ಗೋಡೌನ್ನಲ್ಲಿ ಸ್ಟೋರ್ ಮಾಡ್ತೀರಿ. ಸೇವೆ ಏನಾಗ್ತದೆ, ಫಾರ್ ಎಕ್ಸಾಂಪಲ್ ಸಾಫ್ಟ್ವೇರ್, ನಾನು ನಿಮಗೆ 1 ಕೋಟಿ ರೂಪಾಯಿದು ಸಾಫ್ಟ್ವೇರನ್ನು ನಿಮಗೆ ನಾನು ಮಾಡಿಕೊಟ್ಟೆ ಅಂತಂದರೆ ಸಿಸ್ಟಮ್ನಲ್ಲಿ ಹೋಗ್ಬಿಡ್ತದೆ ಅದು. It's very abstract ಅಲ್ವಾ?
ಕರೆಕ್ಟ್.
ಹಾಗಾಗಿ ಈ ಪೇಮೆಂಟ್ ಏನಿದೆಯಲ್ಲ, ನೀವು ನನಗೆ 1 ಕೋಟಿ ರೂಪಾಯಿಯನ್ನು ಕೊಟ್ರಿ ಅಂದರೆ ಸುಬ್ರಾಯ ಹೆಗಡೆ ಕೇಶವ ಪ್ರಸಾದ್ ಅವರಿಗೆ 1 ಕೋಟಿ ಯಾಕೆ ಆ ಟ್ರಾನ್ಸಾಕ್ಷನ್ ಆಯಿತು, ಯಾಕೆ ಸುಬ್ರಾಯ ಹೆಗಡೆಗೆ ಅದು ಬಂತು ಅಂತ ಪ್ರಶ್ನೆ ಬರ್ತದೆ. ಹೀಗೆ ಈ UPI ಅಂತ ಒಂದು ಮಾಹಿತಿಯ ಮೂಲ, ಒಂದು ಸೋರ್ಸ್ ಅದು. ಇದನ್ನು ನೋಡ್ತಾ ನೋಡ್ತಾ ಬಹುಶಃ ಇಲಾಖೆಯವರಿಗೆ ಗಾಬರಿ ಆಯಿತು ಅಂತ ಕಾಣ್ತದೆ. ನೀವು ಮಾಧ್ಯಮದಲ್ಲಿ ಓದ್ದಾಗೆ 40,000ಕ್ಕಿಂತ ಜಾಸ್ತಿ, ಅದರಲ್ಲಿ 80% ಜನ ಬೆಂಗಳೂರಲ್ಲೇ ಕೋಟ್ಯಾಂತರ ರೂಪಾಯಿ ಹಣವನ್ನು ಸ್ವೀಕರಿಸಿದ್ದಾರೆ.
ಕರೆಕ್ಟ್. ಓ.
ಕೋಟ್ಯಾಂತರ ರೂಪಾಯಿ ಹಣವನ್ನು ಸ್ವೀಕರಿಸಿದ್ದಾರೆ. ಹೀಗೆ ಸ್ವೀಕರಿಸಿದಾಗ ಏನು ಮಾಡಿ ಸ್ವೀಕರಿಸಿದರು? ಈ ಹಣಕಾಸಿನ ವಿವರಗಳಲ್ಲಿ ಯಾವ ವ್ಯವಹಾರ, ಒಬ್ಬ ಚಿಕ್ಕ ಹಾಲಿನ ವ್ಯಾಪಾರಿನೋ KMF ಅಥವಾ ನಂದಿನಿ ಹಾಲಿನವನೋ ಅಥವಾ ಸ್ವೀಟ್ಸನ್ನು ಮಾರೋನೋ, ಹೋಟೆಲ್ ಉದ್ಯಮಿನೋ ಅಥವಾ ಈ ಹೆಸರಿನಲ್ಲಿ ಇನ್ನೇನಾದರೂ ಮಾಡ್ತಾನೋ ಗೊತ್ತಾಗೋದಿಲ್ಲ ಅದು.
ಕರೆಕ್ಟ್.
ಹಾಗಾಗಿ ನಾವು ನಿನ್ನೆ ಒಬ್ಬ ಹಿರಿಯ ಅಧಿಕಾರಿಗಳು ಮಾತಾಡ್ತಾಯಿದ್ರು, ನಾನು ಕೇಳ್ತಾ ಇದ್ದೆ. ಅವ್ರು ಹೇಳಿದರು 40,000ದಲ್ಲಿ ನಾವು ಬಹಳ ಕಡಿಮೆ, ಹಾರ್ಡ್ಲಿ 15% ಜನಕ್ಕೆ ನಾವು ಕೊಟ್ಟಿದ್ದೀವಿ. ಆ 15% ಹೇಗೆ ಅಂತಂದರೆ 40 ಲಕ್ಷದಕ್ಕಿಂತ ಹೆಚ್ಚು ಈ ಸರಕು ಕ್ಷೇತ್ರದಲ್ಲಿ, ಗೂಡ್ಸ್ ಸೆಕ್ಟರ್ಲಿ, ಮತ್ತು ಈ ಸೇವಾ ಕ್ಷೇತ್ರದಲ್ಲಿ, ಸರ್ವಿಸ್ ಸೆಕ್ಟರ್ಲಿ 20 ಲಕ್ಷದಕ್ಕಿಂತ ಜಾಸ್ತಿ ಯಾರ್ಯಾರಿಗೆ ಪೇಮೆಂಟ್ ರಿಸೀವ್ ಆಗಿದೆಯೋ ಅವರಿಗೆ ನಾವು ನೋಟಿಸನ್ನು ಕೊಟ್ಟಿದ್ದೀವಿ.
ಸರಕು. ಓಕೆ.
ಈ ನೋಟಿಸನ್ನು ಕೊಡೋದು ಅಂತಂದರೆ ನಮ್ಮ ಗಮನಕ್ಕೆ ಇದು ಬಂದಿದೆ, ಮೇಲ್ನೋಟಕ್ಕೆ ನಮ್ಗೆ ಹಂಗೆ ಕಾಣ್ತಾ ಇದೆ, ಇದಕ್ಕೆ ನಿಮ್ಮದು ಸಮಜಾಯಿಷಿ ಏನು?
ಓಕೆ.
ಕೆಲವು ಮಾಧ್ಯಮದಲ್ಲಿ ಬರ್ತಾ ಇದೆ. ಅಂದರೆ ಇಷ್ಟೆಲ್ಲ ಮಾಹಿತಿ ಸಿಕ್ಕಿದಾಗ ಅಲ್ಲಿ ಒಂದು ಥರದ ವಿಮರ್ಶೆ ನಡೆದಿದೆ, ಅದನ್ನು ಭಾಳ ಕ್ಲೋಸ್ ಆಗಿ ನೋಡಿದ್ದಾರೆ.
ಎಲ್ಲಿ ಅವರಿಗೆ ಯಾವುದು ತರಕಾರಿ, ಯಾವುದು ಹಣ್ಣು, ಯಾವುದು ಇದು ಅಂತ ಗೊತ್ತಾಗಿಲ್ವೋ, ಎಲ್ಲೆಲ್ಲ ಗೊತ್ತಾಗಿದೆಯೋ ಮಾಹಿತಿ ಏನಾದ್ರು ಸಿಕ್ಕಿದೆ ಅಂತಂದರೆ ಬಿಟ್ಬಿಟ್ಟಿದ್ದಾರೆ ಅದನ್ನು, ಆಯ್ತಲ್ಲ. ಅದನ್ನು ಬಿಟ್ಟು ಉಳಿದವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಈ ಮಾಧ್ಯಮದಲ್ಲಿ ಇನ್ನೊಂದಿದೆ, ಏನಂದರೆ ಚಿಕ್ಕ ಪುಟ್ಟ ವ್ಯಾಪಾರಸ್ಥರಿಗೆಲ್ಲ ಕೊಟ್ಬಿಟ್ಟಿದ್ದಾರೆ, 5 ವರ್ಷಕ್ಕೆ ಒಂದೇ ಸಾರಿ ಕೊಟ್ಬಿಟ್ಟಿದ್ದಾರೆ. ಹೌದು, ಇದು ಬಹುಶಃ ವ್ಯಾಪಾರಸ್ಥರ ಒಂದು ಸ್ಥಳದಲ್ಲಿ ನಾವಿದ್ರೂ ಗಾಬರಿ ಆಗ್ತದೆ, ನಿದ್ದೆ ಬರೋದಿಲ್ಲ. ಕೆಲವರು ಹೇಳಿದ್ದಾರೆ ನಿದ್ದೆ ಬರ್ತಾ ಇಲ್ಲ ಸ್ವಾಮಿ ಅಂತ ಹೇಳಿದ್ದಾರೆ.
ಹೌದೌದು
ಹೌದು, ಅದು ಸಹಜ ಕೂಡ. ಯಾರಿಗಾದರೂ ಈ ಥರ ಒಂದು ಅಟ್ಯಾಕ್ ಆದಂಗೆ ಆಗ್ತದೆ ಇದು.
ಹೌದು ಹೌದು. 20 ಲಕ್ಷ, 30 ಲಕ್ಷ, 1 ಕೋಟಿ ಈ ನೋಟಿಸ್ ಬಂದಾಗ ಸಹಜವಾಗಿ ಒಂದು ಗೊಂದಲ ಆಗುತ್ತೆ.
ಹೌದು ಹೌದು ಆಗ್ತದೆ. ಆದರೆ ಒಂದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಈಗಿನ GST ಹಿಂದೆ ವ್ಯಾಟ್, ಅದಕ್ಕೂ ಹಿಂದೆ ಮಾರಾಟ ತೆರಿಗೆ, ಸೇಲ್ಸ್ ಟ್ಯಾಕ್ಸ್, ಈ ಒಂದು ಪದ್ಧತಿಯಲ್ಲಿ ಒಂದು ಸಾಮಾಜಿಕ ಕಳಕಳಿ ಇದ್ದೇ ಇದೆ. ತುಂಬ ಚಿಕ್ಕವರೆಲ್ಲ ಟ್ಯಾಕ್ಸ್ ಕಟ್ಟಬೇಕು ಅಂತ ಯಾವಾಗಲೂ ಇಲ್ಲ. ಒಂದು ಹಂತದವರೆಗೆ ಹೇಗೆ ಇನ್ಕಮ್ ಟ್ಯಾಕ್ಸ್ನಲ್ಲಿ ಒಂದು ಮಿತಿ ಇದೆಯೋ, ಥ್ರೆಶ್ ಹೋಲ್ಡ್ ಲಿಮಿಟ್ ಅಂತ ಹೇಳ್ತೀವಿ ನಾವು, ಇದಕ್ಕಿಂತ ಮೇಲಿದ್ದರೆ ನೀವು ತೆರಿಗೆ ಕಟ್ಟಬೇಕಂತ. GSTಲಂತೂ ಅತಿ ಚಿಕ್ಕ ವ್ಯಾಪಾರಸ್ಥರಿದ್ದಾರಲ್ಲ, ಮೈಕ್ರೋ ಅಂತ ಹೇಳೋಣ ನಾವು, ಅತಿ ಚಿಕ್ಕ ಅಂಥವರಿಗೆ ತೆರಿಗೆ ಇಲ್ಲ. ಏನನ್ನೇ ಮಾರಾಟ ಮಾಡಲಿ, 28% ಮಾಡಲಿ, 12% ಮಾಡಲಿ, ಯಾವುದೇ ಗೂಡ್ಸ್ಗಳನ್ನು ಅಥವಾ ಯಾವುದೇ ಥರದ ಸೇವೆಯನ್ನು ಪೂರೈಕೆ ಮಾಡಿದ್ರೂ ಅವರಿಗೆ ತೆರಿಗೆ ಇಲ್ಲ. ಈ ರಿಜಿಸ್ಟ್ರೇಷನ್ ಮಿತಿ ಏನು ಅದನ್ನು ನೋಡೋದಾದರೆ, ನೀವು ಬರೀ ಸರಕುಗಳನ್ನು ಮಾತ್ರ ವ್ಯಾಪಾರ ಮಾಡ್ತಾ ಇದ್ದರೆ 40 ಲಕ್ಷದವರೆಗೆ ನಿಮಗೆ ತೆರಿಗೆ ಬಾಧ್ಯತೆ ಇಲ್ಲ. 40 ಲಕ್ಷದೊಳಗೆ ನೀವು ರಿಜಿಸ್ಟ್ರೇಷನ್ ತೆಗೆದುಕೊಳ್ಳುವ ಅವಶ್ಯಕತೆಯೇ ಇಲ್ಲ ಸರಕಾದರೆ. ನೀವು ಕೇವಲ ಸೇವೆಯನ್ನು ಪೂರೈಕೆ ಮಾಡೋರು ಅಂದರೆ ಸರ್ವಿಸ್ ಸೆಕ್ಟರ್ಲಿ ಇರುವಂಥವ್ರು, ಉದಾಹರಣೆಗೆ ನೀವು ಒಬ್ಬ ಕನ್ಸಲ್ಟೆಂಟ್ ಆಯ್ತಲ್ಲ, ನೀವು ಒಬ್ಬ ಸಿಂಗರ್, ಅಥವಾ ನೀವು ಯಾರೋ ಒಂದು ಇಂಟೀರಿಯರ್ ಡೆಕೋರೇಷನ್ ಮಾಡ್ತೀರಿ, ಹೀಗೆ ನೂರಾರು ಥರದ ಸೇವೆಗಳಿದೆ ನಿಮಗೆ ಗೊತ್ತಿದೆ. ಅಲ್ಲಿ 20 ಲಕ್ಷದವರೆಗಿನ ಮಿತಿ ಇದೆ. 20 ಲಕ್ಷದಕ್ಕಿಂತ ನೀವು ಕಡಿಮೆ ಮಾಡ್ತೀರಿ ವಾರ್ಷಿಕವಾಗಿ, ಇದು ವಾರ್ಷಿಕವಾಗಿ ಮಾಡ್ತೀರಿ ಅಂತಂದರೆ ನಿಮಗೆ ನೋಂದಣಿಯ ಬಾಧ್ಯತೆಯೇ ಇಲ್ಲ, ಆಯ್ತಲ್ಲ, ಅಗತ್ಯನೇ ಇಲ್ಲ, ಅಗತ್ಯನೇ ಇಲ್ಲ.
ಓಕೆ, ರಿಜಿಸ್ಟರ್ ಆಗಬೇಕಾದ ಅಗತ್ಯವೇ ಇಲ್ಲ.
ಅದಾದಮೇಲೆ ಇದು ನಾನು ಈಗಲೇ ಹೇಳಬೇಕು, ಮುಂದೆ ಒಂದು ಕಾಂಪೋಸಿಷನ್ ಸ್ಕೀಮ್ ಅಂತ ಇದೆ, ಮುಂದಕ್ಕೆ ನಾವು ಅದ್ರ ಬಗ್ಗೆ ವಿಚಾರ ಮಾಡೋಣ.
ಓಕೆ, ಫೈನ್ ಫೈನ್ ಫೈನ್.
ಅದು ಬಹಳ ಸುಲಭವಾದಂತಹ ಒಂದು ವ್ಯವಸ್ಥೆ ಅದು. ಹಾಗಾಗಿ ಈ ನೋಟಿಸ್ ಏನು ಕೊಟ್ಟಿದ್ದಾರಲ್ಲ, 40 ಲಕ್ಷಕ್ಕಿಂತ ಮೇಲಿದ್ದವರಿಗೆ ಕೊಟ್ಟಿದ್ದಾರೆ.
ಹಾಂ,
ಈಗ ಯಾರ್ಯಾರಿಗೆ ನೋಟಿಸ್ ಬಂದಿದೆಯೋ ಅವರು, ಸ್ವಾಮಿ ನಾನು KMF milk ವ್ಯಾಪಾರಿ ಅಥವಾ ಇನ್ಯಾವುದೋ ಒಂದು ತರಕಾರಿ ವ್ಯಾಪಾರಿ,
ಏನೋ ಒಂದು ಕಲ್ಲಂಗಡಿ ವ್ಯಾಪಾರ ಮಾಡ್ತಾ ಇದ್ದೀನಿ, ಹಣ್ಣು ಇರ್ಬೋದು, ತರಕಾರಿ ಇರ್ಬೋದು.
ಕಲ್ಲಂಗಡಿ ಮಾಡ್ತಾ ಇದ್ದೀನಿ, ಹಣ್ಣಿನ ಮಾಡ್ತಾ ಇದ್ದೀನಿ, ಬರೀ ಮಾಂಸ ನಾನು ಮೀನು ಮಾರ್ಕೆಟಲ್ಲಿ ಮಾಡೋನು ಇರ್ಬೋದು, ಕೋಟ್ಯಾಂತರ ರೂಪಾಯಿ ಇರ್ಬೋದು. ನಾನು ಇತ್ತೀಚೆಗೆ ನನಗೂ ಸ್ವಲ್ಪ ಸರ್ಪ್ರೈಸ್ ಆಯಿತು. ನಾನು ಇಲಾಖೆ ಒಳಗೆ 35 ವರ್ಷಗಳ ಕಾಲ ಸೇವೆ ಮಾಡಿ ಒಬ್ಬ ಜಂಟಿ ಆಯುಕ್ತನಾಗಿ ನಿವೃತ್ತಿ ಆದೆ.
ಆದರೂ ನನಗೆ ಯಾರೋ ಒಬ್ಬ UPI ಇಂಥದ್ದು ಇಟ್ಕೊಂಡು ನಮ್ಮ ಕ್ಷೇತ್ರ, ನಮ್ಮ ಅಕ್ಕಪಕ್ಕದ ಬೆಂಗಳೂರಲ್ಲಿ ಮುಖ್ಯವಾಗಿ 80% ಜನ ಇವರೆಲ್ಲ ಬೆಂಗಳೂರಲ್ಲೇ ಇರೋದು. 1 ಕೋಟಿ ರೂಪಾಯಿ ಅವರಿಗೆ UPIದಲ್ಲಿ ಬಂದಿದ್ದ ನನಗೂ ಒಂಥರ ಓ ಹಬ್ಬ ಅಂತ ಅಷ್ಟು ಮಾಡಿದ್ದಾರೆ. ಮಾಡಿದಾಗ ಅವ್ರಿಗೇನು ಗಾಬರಿ ಆಗುವಂಥದ್ದು ಏನಿಲ್ಲ. ಇಲ್ಲ ಸ್ವಾಮಿ, ನಮ್ಮದು ಈ ಥರ ಹೀಗಿದೆ ಅಂತ ಹೇಳಬೇಕು. ಅದು ಬಿಟ್ಟು ನಾನು ಕೆಲವರು ಮಾಧ್ಯಮದಲ್ಲೂ ನೋಡಿದ್ದೇನೆ, ಏನು ತಿಳ್ಕೊಬಿಡಿ, ಹೀಗೆ ಮಾಡಿದರೆ ಹೇಗೆ, ಅವ್ರು ಹೇಗೆ ಬದುಕಬೇಕು, ಅಧಿಕಾರಿಗಳು ಹೋಗಿ ಈ ಥರ ಆಕ್ರಮಣ ಥರ ಮಾಡಿಬಿಟ್ಟಿದ್ದಾರೆ. ಮೇಲ್ನೋಟಕ್ಕೆ ಹಾಗೆ ಕಾಣ್ತದೆ, ಆದರೆ ಅಧಿಕಾರಿಗಳು ಇನ್ನೇನು ಮಾಡಬೇಕು? ಈಗ ಅವ್ರು ಇರೋದೇ ತೆರಿಗೆ ಸಂಗ್ರಹಣೆಗೆ. ಇವತ್ತು ಅಷ್ಟು ಪಕ್ಕ ಸಾಲಿಡ್ ಎವಿಡೆನ್ಸ್ ಇದೆ ಅವ್ರ ಹತ್ರ, ಇಷ್ಟಿಷ್ಟು ಈಗೀಗೆ ಪೇಮೆಂಟ್ ಆಗಿದೆ, 1 ವರ್ಷದಲ್ಲಾಗಿದೆ, 4 ವರ್ಷದಲ್ಲಾಗಿದೆ ಅಂತ ಹೇಳಿದ ಮೇಲೆ ಸ್ವಾಭಾವಿಕವಾಗಿ ಅವ್ರು ನೋಟಿಸ್ ಕೊಡಬೇಕಲ್ಲ. ನೋಟಿಸನ್ನು ಕೊಟ್ಟು ನಿಮ್ಮದು ಏನು ಸಮಜಾಯಿಷಿ ಏನು, ಏನು ಇದ್ದಕ್ಕಿದ್ದಂಗೆ ತೆರಿಗೆ ಹಾಕ್ಬಿಟ್ಟಿದ್ದಾರೆ, ದಂಡ ಹಾಕಿದ್ದಾರೆ, ಕೆಲವು ಶಬ್ದಗಳು ಬಹುಶಃ ಗೊತ್ತಿದ್ದೋ ಗೊತ್ತಿಲ್ಲದ ಉಪಯೋಗ ಆಗಿದೆ. ಅಲ್ಲಿ ಏನು ಅಂತಂದರೆ ಹೀಗೆ ಇದೆ, ಸಮಜಾಯಿಷಿ ಕೊಡಿ, ಇಷ್ಟು ದಿನ ಟೈಮ್ ಇದೆ. ಕೆಲವ್ರಿಗೆ 15 ದಿನ ಅಂತ ಕೊಟ್ಟಿದ್ದಾರೆ, ಆಗಲೇ ಒಂದು ವಾರ ಆಯಿತು ಸ್ವಾಮಿ, ಏನಾಗ್ತದೆ 15 ದಿನ ಅಂತ ಸ್ವಾಭಾವಿಕವಾಗಿ ಒಂದು ನೋಟಿಸ್ನಲ್ಲಿ ಇರುವಂಥದ್ದು. ಒಂದು ಅವರಿಗೆ ಒಂದು ಅವಕಾಶವನ್ನು, ನ್ಯಾಚುರಲ್ ಜಸ್ಟಿಸ್ ಅಂತ ಹೇಳ್ತಾರಲ್ಲ, ರೈಟ್ ಟು ಬಿ ಹರ್ಡ್, ಆ ಒಂದು ಹಕ್ಕಿದೆ ಅವರಿಗೆ, ಏನು ಅಂತ ಕೇಳ್ಕೊಳ್ಳೋದು. ಅದಕ್ಕೆ ಹೋಗಿ ಕೊಡಿ ಸ್ವಾಮಿ, ನಾವು ಚಿಕ್ಕವರು, ನಮಗೆ ಒಂದು ಸ್ವಲ್ಪ ಸಮಯ ಕೊಡಿ, ಗಾಬರಿ ಆಗುವಂಥದ್ದು ಏನೂ ಇಲ್ಲ.
ಮತ್ತೆ ವಿಸ್ತರಣೆ ಮಾಡೋ ಚಾನ್ಸು ಇರುತ್ತೆ, ಕೊಟ್ಟೆ ಕೊಡ್ತಾರೆ.
ವಿಸ್ತರಣೆ ಚಾನ್ಸ್ ಅಲ್ಲ, ಕೊಟ್ಟೆ ಕೊಡ್ತಾರೆ. ನಮ್ಮ ತೆರಿಗೆ ಇಲಾಖೆ ಒಳಗೆ ಯಾವ ಥರದ ವ್ಯವಸ್ಥೆ ಇದೆ ಅಂತಂದರೆ, ಸ್ವಾಮಿ ಸುಪ್ರೀಂ ಕೋರ್ಟಿಗೆ ಹೋದ್ರೂ ಅಲ್ಲಿ ಅಡ್ಜರ್ನ್ಮೆಂಟ್ ಆಗುತ್ತೆ. ಪರದೇಶದಿಂದ ಬಂದವರು ಒಂದೊಂದ್ಸಲ ಅಡ್ಜರ್ನ್ಮೆಂಟ್ ಕೇಳ್ತಾರೆ, ನಾವು ಇಲ್ಲಿಂದ ಹೋದವ್ರು ಮತ್ತೆ ತಿರ್ಗಾ ಬರಬೇಕು ಡೆಲ್ಲಿಂದ. ಹಾಗೇನೆ ಎಲ್ಲ ಇದ್ದೇ ಇದೆ. ಅದು ನೋಟಿಸ್ ಕೊಟ್ಟ ತಕ್ಷಣ ತೆರಿಗೆನೇ ಬಂತು, ದಂಡ ಬಂತು ಅಂತ ಅಲ್ಲ. ನೀವು ಅವಧಿ ವಿಸ್ತರಣೆಗಾಗಿ ಕೇಳಿ ಅಲ್ಲ, ಕೇಳಿ ಸಮಯವನ್ನು ಪಡ್ಕೊಳ್ಳಿ. ಸಮಯ ಪಡ್ಕೊಂಡಾದಮೇಲೆ ನಿಮಗೆ ಏನೇನು ನಿಮ್ಮ ಹತ್ರ ಕಾಗದ ಪತ್ರ ಇದೆ ಅದನ್ನು ತೆಗೆದುಕೊಂಡು ಅವರಿಗೆ ಹೇಳಿ, ಸ್ವಾಮಿ ನನಗೆ ವಿವರಣೆ ಕೊಡೋಕ್ಕೆ ಒಂದಿಷ್ಟು ಅವಕಾಶ ಕೊಡಿ, ನಾನು ಬರೀ ವಿನಾಯಿತಿ ಇರುವಂಥದ್ದೇ ವ್ಯಾಪಾರ ವಹಿವಾಟನ್ನು ಮಾಡ್ತಾ ಇದ್ದೇನೆ, ಅಥವಾ ನಾನು ಇಷ್ಟು ಪೇಮೆಂಟ್ ನನಗೆ ಬಂದಿದೆ, ನಾನೊಂದು ಶಾಲೆ ನಡೆಸ್ತೇನೆ, ಟ್ಯುಟೋರಿಯಲ್ ಅಲ್ಲ, ಟ್ಯುಟೋರಿಯಲ್ ಟ್ಯಾಕ್ಸ್ ಇದೆ, ಆದರೆ ಎಜುಕೇಷನ್ ಏನಿದೆಯಲ್ಲ, leading to SSLC, BA, MA, whatever, ಶೈಕ್ಷಣಿಕವಾದಂಥ ಒಂದು ಕೋರ್ಸ್ ಏನಿದೆಯಲ್ಲ ಅದು it is exempted. ನಾನು ಇಲ್ಲಿ ಏನನ್ನು ಎಂಫಸೈಸ್ ಮಾಡಲಿಕ್ಕೆ ಬರ್ತೀನಿ ಅಂದರೆ, ನೋಟಿಸ್ ಬಂದಿದೆ ಅನ್ನೋದಕ್ಕೆ ಗಾಬರಿ ಆಗೋದು ಬೇಡ.
ಓಕೆ,
ಕೋಟ್ಯಾಂತರ ರೂಪಾಯಿ ನಿಮಗೆ ಬಂದಿದೆ, ಈಗ ಒಂದು ಕೇಸ್ನಲ್ಲಿ 1 ಕೋಟಿ ರೂಪಾಯಿ ತೆರಿಗೆ ಅಂತ ಬಂತು, ಬಹುಶಃ ಅವರಿದ್ದು 8-10 ಕೋಟಿ ಬಂದಿರ್ಬೋದು ಅವರಿಗೆ, who knows. 8-10 ಕೋಟಿ ಬಂದಾಗ ಒಂದು ಸಾಮಾನ್ಯ ಇಷ್ಟು ರೇಟು ಅಂತ ಹಾಕಿದ್ದಾರೆ. GSTಯಲ್ಲಿ ನಿಮಗೆ ಗೊತ್ತಿದೆ 4 ಪ್ರಮುಖ ರೇಟ್ ಇದೆ, 4%.
ಕರೆಕ್ಟ್.
5%, ನಾಲ್ಕು ದರಗಳು. ಮೊದಲನೇದು 5%. 5 5ರಲ್ಲಿ 2.5 ರಾಜ್ಯ ಸರ್ಕಾರಕ್ಕೆ ಹೋಗುತ್ತೆ SGST, ಇನ್ನು 2.5 CGST ಅಂತ ಕೇಂದ್ರ ಸರ್ಕಾರಕ್ಕೆ ಹೋಗ್ತದೆ. ಇನ್ನೊಂದು ಅಂತಾರಾಜ್ಯ ಆದರೆ IGST ಅಂತ ಇದೆ, ಅದು ಬಿಡಿ. ಅದಾದಮೇಲೆ 12% ರೇಟ್ ಇದೆ, 6 6. ಅದಾದಮೇಲೆ 18% ಇದೆ, 9 9. ಅದಾದಮೇಲೆ ಹೈಯೆಸ್ಟ್ 28% ಇದೆ. ಆ 28% ಭಾಳ ಲಕ್ಸುರಿ ಆಗಿರುವಂಥದ್ದು. ಸೇವೆಗಳಾದರೆ ಈಗ ರೇಸ್ ಕೋರ್ಸು ಆಯ್ತಲ್ಲ, ಸಾಫ್ಟ್ ಡ್ರಿಂಕ್ಸ್ ಭಾಳ ಲಕ್ಸುರಿಯಸ್ ಆಗಿರುವಂಥ, ಟೊಬ್ಯಾಕೊ ಪ್ರಾಡಕ್ಟ್ಸ್, ಅದಕ್ಕೆ ನಾವು ಸಿನ್ ಗೂಡ್ಸ್ ಅಂತ ಹೇಳ್ತೀವಿ. ಅದನ್ನು ಡಿಸ್ಕರೇಜ್ ಮಾಡಬೇಕು ಅನ್ನೋಕ್ಕೆ ತುಂಬ ಅದಕ್ಕೆ ಕಾಂಪನ್ಸೇಷನ್ಸು ಇದೆಲ್ಲ ಹಾಕಿದ್ದಾರೆ. ಸೊ ಇದನ್ನು ಈ ನಾಲ್ಕು ರೇಟ್ಗಳಾದಮೇಲೆ ಇನ್ನೂ ಜ್ಯುವೆಲ್ರಿಗೆ 2% ಇದೆ, ಯಾವುದೋ ಪ್ರೆಷಿಯಸ್ ಡೈಮಂಡಿಗೆ 0.3% ಇದೆ, ಡೈಮಂಡ್ ಪ್ರೆಷಿಯಸ್ ಸ್ಟೋನ್ಸಿಗೆ ಈ ಥರದಕ್ಕೆ. ಹಾಗಾಗಿ ನೀವು ಏನು ಮಾಡಿದಿರಿ, ನಿಮ್ದು ಯಾವ ಬ್ರ್ಯಾಕೆಟಲ್ಲಿ ಬರ್ತದೆ, ಯಾವ ಗೂಡ್ಸನ್ನು ಮಾಡಿದಿರಿ. ಈ GST ಬಂದಮೇಲೆ ಮೊದಲಿಂದನೂ ಅಷ್ಟೇ, ಈಗ more so, anything under the sun except the exempted goods and services are taxable.
Oh,
Anything under the sun ಆಯ್ತಲ್ಲ, ಯಾಕೆಂದರೆ ಸರ್ವಿಸ್ ಇದೆ ಅದರೊಳಗೆ, ಅಬ್ಸ್ಟ್ರಾಕ್ಟ್ ಆಗಿರುವಂಥದ್ದಿದೆ. ಹಾಗೆ ನಿಮ್ಗೆ ಗೊತ್ತಿದೆ, ಅದು ಇಲಾಖೆಗೆ ಗೊತ್ತಾಗಲ್ಲ. ನೀವೇನು ಮಾಡ್ತಿದ್ರೆ ನಿಮಗೆ ಗೊತ್ತಿದೆ. ಅಲ್ಲಿ ಹೋದಾಗ ನಿಮ್ಮ ಸರ್ವಿಸ್ ಯಾವುದು, ನಾವು ಇಂಥದ್ದು ಮಾಡಿದ್ದೀವಿ ಅದು ಹೇಳ್ಕೊಂಡಾಗ ಸ್ವಾಭಾವಿಕವಾಗಿ ನಿಮಗೆ ಒಂದಿಷ್ಟು ಪರಿಹಾರ ಸಿಗ್ತದೆ, ಗಾಬರಿ ಬೀಳುವಂಥದ್ದು ಏನಿಲ್ಲ. ಈಗ ನಿಮಗೆ ಇನ್ನೊಂದು ಪ್ರಶ್ನೆ ಬರ್ಬೋದು, ಇದ್ದಕ್ಕಿದ್ದಂಗೆ ನೀವು 20, 21, 21, 22ರಿಂದ ಕೊಟ್ಬಿಟ್ರೆ ನಮ್ಮ ಹತ್ರ ಎಲ್ಲಿದೆ?
ಕರೆಕ್ಟ್.
ಹೌದು, ಇದು ಒಂದು ಚಾಲೆಂಜ್. ಆದರೆ ಸಪೋಸಿಂಗ್ ನಾನೊಬ್ಬ KMF Nandini ಹಾಲನ್ನು ಮಾರಾಟ ಮಾಡೋ, ನನ್ನ ಕೋಟ್ಯಾಂತರ ರೂಪಾಯಿ ಇರ್ಬೋದು. ನೀವು ಹೇಳಿ, ಸ್ವಾಮಿ ನನ್ನ ಅಂಗಡಿಗೆ ಬಂದು ನೋಡಿ, ನಂದಿರೋದು ಇದು, ಅದಾದಮೇಲೆ ನೋಡಿ ನಾನು KMFಗೆ ಇದು ಕೊಟ್ಟಿರುವಂಥದ್ದು, ಇನ್ನು ಯಾರಿಗೂ ನಾನು ಪೇಮೆಂಟೇ ಮಾಡಿಲ್ಲ ಆಯ್ತಲ್ಲ. ಅಕಸ್ಮಾತ್ ಆಯ್ತಲ್ಲ, ಈ ನಂದಿನಿಯವರಿದ್ದಾನೆ ಹಾಲು ಜೊತೆಗೆ ನೀವು ಒಂದಿಷ್ಟು ಸ್ವೀಟ್ಸನ್ನು ಮಾರಾಟ ಮಾಡಿದಿರಿ, ಬೇರೆ ಬೇರೆ ಪ್ರಾಡಕ್ಟ್ಗಳಿಗಿದೆ ಈಗ ಭಾಳ ಡೈವರ್ಸಿಫೈ ಮಾಡಿದ್ದಾರೆ ಅವರು. ಏನೋ ಮೈಸೂರು ಪಾಕ ಮಾಡಿದ್ದೀನಿ, ಪೇಡ ಮಾಡಿದ್ದೀನಿ, ಈ ಥರದ್ದಿದ್ದರೆ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಆ ಥರದ್ದನ್ನು ನಿಮ್ಮ ಹತ್ರ ಕೆಲವು ಬಿಲ್ಲುಗಳು ಇರ್ಬೋದು. ಸಾಮಾನ್ಯವಾಗಿ ಕೋಟ್ಯಾಂತರ ರೂಪಾಯಿ ವ್ಯಾಪಾರ ಮಾಡುವಂಥವ್ರು ಇದನ್ನು ಇಟ್ಟಿರ್ತಾರೆ ಪೇಮೆಂಟ್ ಪರ್ಪಸ್ಸಿಗಾಗಿ, ಎಲ್ಲ ಒಂದು ಕಡೆಗೆ ಇರ್ತದೆ. ಇಲ್ಲದೇ ಇದ್ದರೆ ನಾನು ಒಂದು ಸಲಹೆ ಕೊಡೋದು ಏನಂದರೆ, ನೀವು ದಯವಿಟ್ಟು KMF ಹತ್ರ ಹೋಗಿ ಹೇಳಿ, ಸ್ವಾಮಿ ನಂದು ಇಯರ್ ವೈಸ್ ಲೆಜರ್ ಅಕೌಂಟನ್ನು ಕೊಟ್ಬಿಡಿ, ನಾನು ವರ್ಷ ವರ್ಷ ತಿಂಗಳ ತಿಂಗಳ ಏನಿದೆ ಅದು ಕೊಟ್ಬಿಡಿ, ಅದನ್ನು ತಂದು ಇಲಾಖೆ ಕೊಡಿ, they will accept it.
Okay, ಹಾಂ ಹಾಂ
ಆಯ್ತಲ್ಲ. ಈ ಥರದ ದಾರಿಯನ್ನು ನೀವು ಕಂಡುಕೋಬೇಕು. ಅದು ನಾವು ಚಿಕ್ಕ ಪುಟ್ಟವರು, ಚಿಕ್ಕ ಪುಟ್ಟವರು ಅಂದರೆ ಹೇಗಾಗ್ತದೆ, ನಿಮಗೆ 20 ಲಕ್ಷ ವಾರ್ಷಿಕ ವಹಿವಾಟು ಮಾಡುವ ಸೇವಾ ಪೂರೈಕೆದಾರರಿಗೆ ಅದಕ್ಕಿಂತ ಕೆಳಗಡೆಗೆ ಇಲ್ಲವೇ ಇಲ್ಲ.
ಹ್ಞೂ
40 ಲಕ್ಷದ ಮೇಲೆ ಮಾಡೋರು ಬಹಳ ಚಿಕ್ಕವರು ಅಂತ I don't think you accept. ಅವ್ರು ಕರ್ಕೊಂಡು ಯಾರು ಹೇಳ್ಬೋದು, ಆಯ್ತಲ್ವಾ?
ಖಂಡಿತ.
ಈ ಥರ ಡೀಲರ್ಗಳ ಹತ್ರ ಒಂದಿಷ್ಟು ಕಾಗದ ಪತ್ರ ಇರ್ತದೆ. ಇಲ್ಲ ನೀವು ಕಾಗದ ಪತ್ರ ಸಂಗ್ರಹಣೆ ಮಾಡಬೇಕು, ಇಲ್ಲ ಅಧಿಕಾರಿಗಳಿಗೆ ಅಥವಾ ಅವ್ರ ಇನ್ಸ್ಪೆಕ್ಟರ್ಗಳು ಏನಿರ್ತಾರೆ, ನಿಮ್ಮ ನೋಟಿಸ್ ಯಾರು ಕೊಟ್ಟಿದ್ದಾರೆ ಸ್ವಾಮಿ ಒಂದ್ಸಾರಿ ಬಂದು ನೋಡಿ, ಅಕ್ಕಪಕ್ಕದಲ್ಲಿ ವಿಚಾರಿಸಿ, ನಾನು ಏನು ಮಾಡ್ತಾ ಇದ್ದೇನೆ, ಯಾಕೆ ಇದ್ದಕ್ಕಿದ್ದಂಗೆ ಅಂಗಡಿ ಚೇಂಜ್ ಆಗೋದಿಲ್ವಲ್ಲ, ಅಲ್ಲಿ ಬಂದರೆ ನನಗೆ ಗೊತ್ತಾಗ್ತದಲ್ಲ ಏನು ಅಂಥೇಳಿ.
ಕರೆಕ್ಟ್.
ಹಾಗೆ ಆ ಥರದಿಂದ ನೀವು ಹೋಗಿ ಉತ್ತರವನ್ನು ಕೊಡಿ. ಉತ್ತರವನ್ನು ಕೊಡೋದು ಬಿಟ್ಟು ಹೆದರ್ಕೊಂಡು ಹಿಂದಿರೋದು ಅಥವಾ ಅಯ್ಯೋ ಏನು ಮಾಡ್ತಾರೆ ಹೀಗೆ ಕೊಡ್ತಾರೆ ನೋಟಿಸು ಸುಮ್ಮಗಾಗ್ತಾರೆ, ಎರಡೂ ಅದು ಸರಿಯಾದಂಥ ಪ್ರತಿಕ್ರಿಯೆ ಅಲ್ಲ. ನಿಮ್ಮ ಹತ್ರ ಏನಿದೆ, ನಿಮ್ಮ ಅಹವಾಲು ಏನಿದೆ, ನಿಮ್ಮ ಮನವಿ ಏನಿದೆ ಅಂತ ಹೋಗಿ ಹೇಳಿ, ನಿಮಗೆ ನಿಶ್ಚಿತವಾಗಿಯೂ ಅದಕ್ಕೆ ಒಂದು ಪರಿಹಾರ ಸಿಗ್ತದೆ.